ವಿಶೇಷ ಚೇತನರು ತಮ್ಮಲ್ಲಿನ ಕೀಳರಿಮೆಯನ್ನು ಅಳಿಸಿ ಹಾಕಿ ಆತ್ಮವಿಶ್ವಾಸದಿಂದ ಮುನ್ನಡೆದು ತಮ್ಮಲ್ಲಿ ಸೂಕ್ತವಾಗಿರುವ ವಿಶೇಷ ಪ್ರತಿಭೆಯನ್ನು ಬಳಸಿಕೊಂಡು ಸಾಧನೆ ಮಾಡಬೇಕೆಂದು ತಹಸೀಲ್ದಾರ್ ನಿಸರ್ಗಪ್ರಿಯ ಕರೆ ನೀಡಿದರು. ಅವರು ಕೆಆರ್ಪೇಟೆ ಪಟ್ಟಣದ ರಮಣ ಮಹರ್ಷಿ ಅಂಧರ ಪರಿಷತ್ ಹಾಗೂ ಸಮುದಾಯ ಆಧಾರಿತ ವಿಶೇಷ ಚೇತನರ ಪುನರ್ವಸತಿ ಯೋಜನೆಯ ಸಹಯೋಗದಲ್ಲಿ ವಿಶ್ವ ವಿಕಲಚೇತನ ದಿನಾಚರಣೆ ಎರಡು ಸಾವಿರದ ಇಪ್ಪತ್ಮೂರರ ಅಂಗವಾಗಿ ಆಯೋಜಿಸಿದ್ದ ಸಾಧನ ಸಲಕರಣೆಗಳ ವಿತರಣೆ ಹಾಗೂ ವಿಶೇಷ ಚೇತನರ ಜಾಗೃತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ವಿಶೇಷ ಚೇತನರು ಆತ್ಮವಿಶ್ವಾಸದಿಂದ ಕೆಲಸ ಮಾಡಲು ಸಮಾಜದಲ್ಲಿ ಜನರ ಅನುಕಂಪ ಬೇಕಾಗಿಲ್ಲ. ಅವರು ತಮ್ಮಲ್ಲಿರುವ ವಿಶೇಷವಾದ ವೃತ್ತಿ ಕೌಶಲ್ಯದ ಶಕ್ತಿಯಿಂದ ಸಾಧನೆ ಮಾಡಿ ಮುನ್ನಡೆಯಲು ಬೇಕಾದ ಸೂಕ್ತವಾದ ಅವಕಾಶ ಮತ್ತು ವೇದಿಕೆಯನ್ನು ನಿರ್ಮಾಣ ಮಾಡಿಕೊಡುವುದರ ಮೂಲಕ ವಿಶೇಷ ಚೇತನರನ್ನು ಬೆನ್ನುತಟ್ಟಿ ಪ್ರೋತ್ಸಾಹಿಸಬೇಕು ಎಂದರು. ಈ ವೇಳೆ ಕೆಆರ್ಪೇಟೆ ತಾಲೂಕು ವಿಶೇಷ ಚೇತನರ ಸಂಘದ ಅಧ್ಯಕ್ಷ ಲಿಂಗರಾಜಗೌಡ, ಸಂಪನ್ಮೂಲ ತರಬೇತುದಾರರಾದ ಎಂಡಿ ಯೋಗೇಂದ್ರ, ಎಂಆರ್ ರಾಜಶೇಖರ್, ತಾಲೂಕು ಆರೋಗ್ಯಾಧಿಕಾರಿ ಶಿವಮ್ಮ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ವಿಶೇಷ ಚೇತನರಿಗೆ ಸಾಧನ ಸಲಕರಣೆಗಳನ್ನು ತಹಸೀಲ್ದಾರ್ ನಿಸರ್ಗಪ್ರಿಯ ವಿತರಿಸಿದರು.
ಆತ್ಮಸ್ಥೈರ್ಯ ಎಷ್ಟಿರ್ಬೋದು, ಈ ಒಂದು ಇಷ್ಟೆಲ್ಲ ಈ ಸಮಾಜದ ಒಂದು ಈ ಒಳಗೆ ಇಷ್ಟೆಲ್ಲ ಕಷ್ಟ ಕಾರ್ಪಣ್ಯಗಳು ಎಲ್ಲಾನು ಎದುರಿಸ್ಕೊಂಡು ಅದು ಅವರಲ್ಲಿರುವಂಥ ಕೆಲವೊಂದು ಕುಂದು ಕೊರತೆಗಳನ್ನ ಮೀರಿ ಅವರು ಒಂದು ಉನ್ನತವಾದ ಜೀವನ, ಉತ್ತಮವಾದ ಜೀವನ ನಡೆಸ್ತಾರೆ ಅಂದ್ರೆ ಅವರಲ್ಲಿರೋ ಆತ್ಮಸ್ಥೈರ್ಯ ನಿಜವಾಗ್ಲೂ ನಮ್ಮಂಥವರಿಗೆಲ್ಲ ಅದು ಮಾರ್ಗದರ್ಶನ. ಆ ಒಂದು ನಿಟ್ಟಿನಲ್ಲಿ ಏನು ವಿಶೇಷ ಚೇತನರು ಅಥವಾ ದಿವ್ಯಾಂಗ ಅಂತ ಕರಿತೀವಿ, ದಿವ್ಯಾಂಗನ ಹೆಸರು ಅವ್ರಿಗೆ ಸೂಕ್ತವಾಗ್ತದೆ. ಈ ಕಾರ್ಯಕ್ರಮದಲ್ಲಿ ಏನೇ ಈ ಒಂದು ರಮಣ ಮಹರ್ಷಿ ಅಂಧ ಪರಿಷತ್ರಿಂದ ಈ ಒಂದು ಒಳ್ಳೆ ಕಾರ್ಯಕ್ರಮನ ಆಯೋಜಿಸ್ಕೊಂಡಿದ್ದಾರೆ. ನಮ್ಮ ದಿವ್ಯಾಂಗರಿಗೆ ಅವರ ಜೀವನವನ್ನು ಒಂದಷ್ಟು ಸುಗಮ ಮಾಡಲಿಕ್ಕೆ ಕಮ್ಮ ಏನು ಇವ್ರ ಕ ನಮ್ಮ ಕಡೆಯಿಂದ ಆದಂಥ ಸಹಾಯ ಸಹಕಾರಗಳನ್ನ ಮಾಡಲಿಕ್ಕೆ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕಡೆಯಿಂದ ಆದಷ್ಟು ಸಹಕಾರನೂ ನಾವು ಕೊಡ್ತೀವಿ. ಹಾಗೂ ಮತ್ತೆ ಏನು ಇಲ್ಲಿ ಎಷ್ಟು ಜನ ಅಂಗವಿಕಲರು ದಿವ್ಯಾಂಗರಿದ್ದೀರಿ, ಅದರಿಂದ ನಮ್ಮ ಸರ್ಕಾರದಿಂದ ಎಲ್ಲರಿಗೂ ತಗೋತಾ ಇದ್ದೀರಾ ಸವಲತ್ತುಗಳನ್ನ? ಇಲ್ಲಿರೋರು ಎಲ್ಲರಿಗೂ ಪಿಂಚಣಿ ಸಿಗ್ತಾ ಇದೆಯಾ? ಆ ಎಲ್ಲರಿಗೂ ಸಿಗ್ತಾ ಇದೆಯಾ? ಈಗ ಅದನ್ನ ಈ ಸಭೆಯಲ್ಲಿ.